ಅದೇ ಹಾಗೆ ಮಾಡ್ತಾ ಹೋಗುವ, ಒಂದು ಹೊಸ ರೆಸಿಪಿ ಎಲ್ಲ ಟ್ರೈ ಮಾಡಬೇಕಂತ ಉಂಟು. ಹಾಗೆ ಇನ್ನು ಇದನ್ನು ಸಹ ಈಗ ಎಲ್ಲ ಕ್ಲೀನ್ ಮಾಡಿ ಇಡುದು ಫುಲ್ಲು. ಬಂಟಿಗೆ ಸಹ ರೆಡಿ ಆಯಿತು. ಇನ್ನು ಒಂಜಿ ಅರ್ಧ ಕಿಲೋ ಮುಗಿಂಟ ಜಾಯ್ತಾ, ಅರ್ಧ ಕಿಲೋ ಎಲ್ಲ ಜಾಲ ಮುಗಿತ್ರ ಇಟ್ಟು ಒಂಜಿ ಕಾಲು ಕೆಜಿ ಮಾತ್ರ ಗೆತ್ನೈ. ಹಸ್ಬೆಂಡಿಗೆ ದಿಲ್ ಖುಷ್ ಮಾಡು ಹೋಗಿ ನೋಡುವ ಆಯ್ತಾ. ನೋಡಿ ವಾವ್, ಎಷ್ಟು ಬ್ಯೂಟಿಫುಲ್ ಆಗಿ ಬರ್ತದೆ ಅಂತ ನಾನು ಸಹ ಎಣಿಸ್ಲಿಲ್ಲ ಆಯ್ತಾ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. ನಾನು ಮತ್ತು ವೃಂದ ಮಾಡುವಂತಹ ಸ್ವಾಗತ ಅಶ್ವಿನಿ ವ್ಲಾಗ್ಸ್ಗೆ. ಸೊ ನೀವೆಲ್ಲರೂ ಹೇಗಿದ್ದೀರಿ? ಖುಷಿಯಾಗಿದ್ದೀರಿ, ಸೌಖ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಕೂಡ ಇಲ್ಲಿ ತುಂಬ ಖುಷಿಯಾಗಿದ್ದೇವೆ. ನೋಡಿ, ಇವರನ್ನೆಲ್ಲ ಇವತ್ತು ಬೆಳಿಗ್ಗೆ ಬಿಟ್ಟಿದ್ದೇನೆ ಸ್ವಲ್ಪ ತಿರುಗಾಡಲಿ ಅಂತ. ಇವಳ ಕುತ್ತಿಗೆಯಲ್ಲಿ ಹಗ್ಗ ಸಹ ಇಲ್ಲ, ಹಾಗೆ ಬಿಟ್ಟಿದ್ದೇನೆ. ಇನ್ನು ಕಟ್ಟುದು ಹೇಗೆ ಅಂತ ಗೊತ್ತಿಲ್ಲ. ಸೊ ಇವತ್ತಿನ ವ್ಲಾಗ್ ಉಂಟಲ್ಲ, ತುಂಬ ಇಂಟ್ರೆಸ್ಟಿಂಗ್ ಉಂಟು. ಕೊನೆಯ ತನಕ ಸಹ ನೋಡಿ ಆಯಿತಾ, ವಾಚ್ ಮಾಡಿ, ಎಲ್ಲಿ ಸಹ ಮಿಸ್ ಮಾಡಬೇಡಿ. ಮತ್ತು ಇವತ್ತಿನ ವ್ಲಾಗ್ ನಾನು ತುಂಬ ಹೋಪ್ಸ್ ಇಟ್ಕೊಂಡಿದ್ದೇನೆ. ಹಾಗೆ ನೋಡುವ, ಅಂದರೆ ಪ್ರೀ ಪ್ಲ್ಯಾನ್ಡ್ ಎಂತ ಸಹ ಇಲ್ಲ, ಹೇಗೆ ಆಗ್ತದೆ ಹಾಗೆ ಮಾಡ್ತಾ ಹೋಗುವ. ಒಂದು ಹೊಸ ರೆಸಿಪಿ ಎಲ್ಲ ಟ್ರೈ ಮಾಡಬೇಕಂತ ಉಂಟು. ಹಾಗೆ ಇವತ್ತಿನ ರೆಸಿಪಿ ಫಸ್ಟಿಗೆ ಹೇಳಿಬಿಡ್ತೇನೆ. ಅಕ್ಕಿ ರೊಟ್ಟಿ ನಾನು ಇಷ್ಟವರೆಗೆ ಮಾಡಲಿಲ್ಲ, ಅದು ಹೇಗೆ ಮಾಡೋದು ಏನು ಅಂತೆಲ್ಲ ನೋಡುವ. ನನಗೆ ಅಂದರೆ ಅದು ಕಷ್ಟ ಮಾಡಲಿಕ್ಕೆ ಅಂತ ಹೇಳಿ ಹಾಗೆ ಇಷ್ಟವರೆಗೆ ನಾನು ಮಾಡಲೇ ಇಲ್ಲ. ಅಕ್ಕಿ ರೊಟ್ಟಿ ಚಪಾತಿ ಹಾಗೆ ಮಾಡ್ತಾರಲ್ಲ ಅದು, ಮತ್ತು ಪೂರಿಯ ಹಾಗೆ ಎಲ್ಲ ಮಾಡ್ತಾರೆ ನೋಡಿ ಅಕ್ಕಿ ಹಿಟ್ಟಿನಿಂದ. ಸೊ ಅದನ್ನು ಇವತ್ತು ಟ್ರೈ ಮಾಡಬೇಕಂತ ಇದ್ದೇನೆ ಬ್ರೇಕ್ಫಾಸ್ಟಿಗೆ. ಅದರ ಜೊತೆಗೆ ಒಂದು ಬ್ಯಾಕಪ್ ಇದೆ ನನ್ನ ಹತ್ರ, ನೀರು ದೋಸೆದು ಹಿಟ್ಟು ಕೂಡ ಇದೆ, ಹಾಳಾದರೆ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡು. ಇವಳನ್ನು ಸ್ವಲ್ಪ ಕೊಂಡಾಟ ಮಾಡಿ ಹೋಗುವ. ಬರುವಾಗಲೇ ಬಾಲ ಎತ್ತಿಕೊಂಡಾಯ್ತು ಶೇಳೆ. ಎಷ್ಟು ನಂಬಿಕೆ ನೋಡಿ ನನ್ನ ಮೇಲೆ, ನಾನು ಹೊಡೆಯುವುದಿಲ್ಲ ಓಡಿಸುವುದಿಲ್ಲ ಅಂತ ಹೇಳಿ. ನೋಡಿ ನೋಡಿ ಬಾಲ ಎತ್ತುದು ನೋಡಿ ಇವಳು. ಟೊಯ್ ಏನ ಟೊಂಕಿ, ಏನ ಟೊಂಕಿ.
ಅಕ್ಕಿ ಹುಡಿಯಿಂದ ಒಂದು ಚಪಾತಿಯ ಹಾಗೆ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತಾರೆ. ಸೊ ಅದನ್ನು ಇವತ್ತು ನಾನು ಮಾಡಬೇಕು ಅಂತ ಇದ್ದೇನೆ. ನಾನು ಸಹ ಇವತ್ತು ಫಸ್ಟ್ ಟೈಮ್ ಮಾಡುದು. ನನಗೆ ಅದನ್ನು ನೋಡಿ ಆಸೆ ಆಯಿತು, ಒಳ್ಳೆ ಉಬ್ಬಿ ಬರ್ತದೆ ಅಂತ ಚಪಾತಿಯ ಹಾಗೆ. ಹಾಗೆ ಅದು ಹೇಗೆ ಮಾಡುದು ಅಂತೆಲ್ಲ ನೋಡಿದೆ. ಸೊ ಟ್ರೈ ಮಾಡ್ತಾ ಇದ್ದೇನೆ. ಈಗ ನಾನು ಫಸ್ಟ್ ಟೈಮ್ ಮಾಡುವಾಗ ನನಗೆ ಸಹ ಗೊತ್ತಿಲ್ಲ ಅದು ಹೇಗೆ ಆಗ್ಬೋದು ಅಂತ ಹೇಳಿ. 1 ಗ್ಲಾಸ್ ಅಕ್ಕಿ ಹಿಟ್ಟಿಗೆ 1 ಗ್ಲಾಸ್ ನೀರನ್ನು ಮೊದಲೇ ನಾವು ಕುದಿಸಲಿಕ್ಕೆ ಇಡಬೇಕು. ಅದರ ನಂತರ ಅದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಸರಿಯಾಗಿ ಮಿಶ್ರಣ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಡಬೇಕು. ಈ ಪ್ರೊಸೆಸ್ ಎಲ್ಲ ನಾನು ಕರೆಕ್ಟಾಗಿಯೇ ಮಾಡಿದ್ದೇನೆ. ಅದರ ನಂತರ ಅದನ್ನು ನಮಗೆ ಬೇಕಾದ ಗಾತ್ರದ ಉಂಡೆಗಳ ಹಾಗೆ ಮಾಡಿಕೊಂಡು ಚಂದ ಮಾಡಿ ಲಟ್ಟಿಸಬೇಕಂತೆ. ಸೊ ಚಂದ ಮಾಡಿ ಲಟ್ಟಿಸುವಾಗ ಇದು ಎಲ್ಲ ನನಗೆ ಫೇಲ್ ಆಯ್ತು. ಇಲ್ಲಿ ಉಂಡೆ ಮಾಡುವಾಗಲೇ ಸ್ವಲ್ಪ ಫೇಲ್ ಆಯಿತು, ಎಲ್ಲ ಬ್ರೇಕ್ ಎಲ್ಲ ಆಯಿತು. ಅದಕ್ಕೆ ನೀರೆಲ್ಲ ಹಾಕಿ ನನ್ನ ಎಂತೆಲ್ಲ ಮಾಡಿ ಮಾಡಿದೆ ಉಂಡೆ. ಬಟ್ ಅದು ಲಟ್ಟಿಸುವಾಗ ಎಲ್ಲ ಹರಿಯಿತು. ಆದರೂ ಕೆಲವೆಲ್ಲ ಸರಿ ಬಂತು. ಕಾಯಿಸುವಾಗ ನೋಡಿ ಎಲ್ಲ ಹರಿದು ಹೋಯಿತು. ಸೊ ಫೇಲ್ ಆಯಿತು ನಾನು ಮಾಡಿದ್ದು. ಆದರೂ ಕೆಲವು ಪ್ರಯತ್ನಗಳ ನಂತರ ಒಂದು ಆಕಾರ ಇಲ್ಲದಂತಹ ಏನೋ ಒಂದು ರೀತಿಯಾದಂತಹ ಅಕ್ಕಿ ರೊಟ್ಟಿ ಇಲ್ಲಿ ರೆಡಿ ಆಗಿದೆ. ಟೆಸ್ಟ್ ಆಯಿತು, ನೋಡೋಣ ಒಮ್ಮೆ. ಅಮ್ಮ ಬಚಾವ್. ಹಾಗೆ ಕೆಲವು ಉಂಡೆಗಳು ಉಳಿದದನ್ನು ನಾನು ಚಕ್ಕುಲಿ ಒತ್ತುವಂತಹ ಟೂಲಲ್ಲಿ ಹಾಕಿ ಹೀಗೆ semige ಮಾಡಿಟ್ಕೊಂಡೆ. ಅದನ್ನು ಇಡ್ಲಿ ಹಂಡೆಯಲ್ಲಿ ಬೇಯಿಸಿದೆ ಕೊನೆಗೆ.
ಆಯ್ತು, ಇಂಚ ಪೂರ ರೆಸಿಪಿ ಮಂತುಂಡ ಸುಲಭ.
ಇಡ್ಲಿ ಇದ್ದಿದ್ದಿ ಅವಳು ಆಯ್ತಾನು ಒಂಜಿ ಅರಿತ ಬೋಡಿ ಅಂತದ್ದು.
ಏತ್ ಲಾಸ್ ಆಪುಂಡು.
ಸೊ ಫೈನಲಿ ಇದೊಂದು ಟ್ರೈ ನಂದು. ಹೀಗೆ ಮಡಿಚಿಡುವ. ಇವತ್ತಿನ ನನ್ನ kitchen ಇನ ಒಂದು ಚಂದ ನೋಡಿ. ಒಂದು ಮಾಡಲಿಕ್ಕೆ ಹೋಗಿ ಎಂಥದೆಲ್ಲ ಆಗಿ ಹೋಯ್ತು ಇಲ್ಲಿ ಹೇಳಿದರೆ, ಕೊನೆಗೆ ಬಂದು ನಿಂತದ್ದು ನೀರು ದೋಸೆಗೆ. ನೋಡಿ semige ಮಾಡಿದ್ದು ಹೇಗೆ ಬಂದಿದೆ ಅಂತ ನೋಡಿ. ನೋಡಿ ಹೀಗೆ ಎಬ್ಬಿಸ್ಲಿಕ್ಕೆ ಆಗ್ತದೆ ನೋಡಿ. ಇದು ನಮ್ಮ ಕೆಲಸದವನಿಗೆ ಒಂದು ಅಡ್ಜಸ್ಟ್ ಮಾಡಿ ಕೊಡಬೇಕು. ನಾವು ಹೇಗೆ ತಿಂದರೆ ಸಾಕ್ತದೆ, ಅವರಿಗೆ ಒಟ್ಟರಾಶಿ ಕೊಟ್ಟರೆ ಆಗುದಿಲ್ಲ ಅಲ್ಲ. ಈಗ ನೋಡಿ ಪಾತ್ರೆ ಎಲ್ಲ ಪಕ್ಕ ಪಕ್ಕ ತೊಳೆದು ಹಾಕಿದೆ ಅಂತ ಯೂಸ್ ಮಾಡಿದ್ದು, ಮತ್ತೆ ಅದು ಕಿರಿಕಿರಿ ಆಗ್ತದೆ ರಾಶಿ ಉಳಿದ್ರೆ. ಇನ್ನು ಇದನ್ನು ಸಹ ಈಗಲೇ ಎಲ್ಲ ಕ್ಲೀನ್ ಮಾಡಿ ಇಡುದು ಫುಲ್ಲು. ಬಂಟಿಗೆ ಸಹ ರೆಡಿ ಆಯಿತು. ಇನ್ನು
ಜಾಸ್ತಿ ಆಂಡ.
ಒಂಜಿ ಅರ್ಧ ಕಿಲೋ ಮುಗಿಂಟ ಜಾಯ್ತಾ, ಅರ್ಧ ಕಿಲೋ ಎಲ್ಲ ಜಾಲ ಮುಗಿತ್ರ ಇಟ್ಟು ಒಂಜಿ ಕಾಲು ಕೆಜಿ ಮಾತ್ರ ಗೆತ್ನೈ. ಕಾಲು ಕೆಜಿ ಟು ಇಂಡು ನಣಲ ಕಾಲು ಕೆಜಿ ಫ್ರಿಜ್ ಇಂಡವಳು ಜಾಲ ಆತ್ರಿ.
ಅಂದೆ.
ಈಗೊಳ್ಳೆ ನಿಮಗೆ semige ಎಲ್ಲ ರೆಡಿ ಉಂಟು ನೋಡಿ.
ಎಂಚಿ?
ನೋಡಿ ಸುಂದರವಾದ ಅಕ್ಕಿ ಉಬ್ಬು ರೊಟ್ಟಿ, ಕರ್ನಾಟಕದ ಫೇಮಸ್.
ತಿನ್ಪಿಲೆಕ್ಕ ಹೋಗೋಣ ಅಂತ.
ಎಂತ ಗೊತ್ತುಂಟಾ, ನಾವು ಒಂದು ಎಂಥದಾದ್ರು ಹಾಳು ಮಾಡಿದರೆ ಸಹ ಅದನ್ನು ತಿನ್ನೋ ಹಾಗೆ ಮಾಡಿಕೊಡುವುದು ಸಹ ಒಂದು ಕಲೆ. ಸೊ ಫ್ರೆಂಡ್ಸ್, ಈ semigege ಒಂದು ಹೊಸ ರೂಪ ಕೊಡಲಿಕ್ಕೆ ನಾನು ಹೊರಟಿದ್ದೇನೆ. ಅದರ ಮೇಲೆ ನಾನು ಬೆಲ್ಲ ತೆಂಗಿನಕಾಯಿದು ಪಾಕ ಬರಿಸಿದ್ದನ್ನು ಇಟ್ಟು ಸ್ಪ್ರೆಡ್ ಮಾಡಿ ಅದಕ್ಕೆ ನಾನು ಡ್ರೈ ಫ್ರೂಟ್ಸನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಅದರ ಮೇಲೆ ನಾನು ಬಾಳೆಹಣ್ಣಿಟ್ಟು ಅಲಂಕಾರ ಮಾಡಿದ್ದೇನೆ. ಹಸ್ಬೆಂಡಿಗೆ ದಿಲ್ ಖುಷ್ ಮಾಡು ಹೋಗಿ ನೋಡುವ ಆಯ್ತಾ. ನೋಡಿ ವಾವ್, ಎಷ್ಟು ಬ್ಯೂಟಿಫುಲ್ ಆಗಿ ಬರ್ತದೆ ಅಂತ ನಾನು ಸಹ ಎಣಿಸ್ಲಿಲ್ಲ ಆಯ್ತಾ. ನೋಡಿ ಅಂತೆ, ನೀವೆಂತ ನನಗೆ ತಮಾಷೆ ಮಾಡಿದ್ದು, ನನಗೆ ಭಾರಿ ಕಿಂಡಲ್ ಮಾಡ್ತೀರಲ್ಲ ನೀವು. ನಿಮಗೆ ದಿಲ್ ಖುಷ್ ಮಾಡಲಿಕ್ಕೆ ಎಂತ ಮಾಡಿದ್ದೇನೆ ನೋಡಿ.
ಸೂಪರ್.
ಅದು ಅಲ್ಲಿ ಆಚೆ ಇಡಿ, ನಮ್ಮ ವ್ಯೂವರ್ಸಿಗೆ ತೋರಿಸಿ ನೋಡಿ, ಒಂದು ಹಾಳಾದ ವಸ್ತುವನ್ನು ಚಂದ ಮಾಡಲಿಕ್ಕೆ ಸಹ ಆಗ್ತದೆ ಅಂತ ಹೇಳಿ. ಫಸ್ಟಿಗೆ ಬಾಳೆಹಣ್ಣು ಮೇಲಿದ್ದು ಬಾಳೆಹಣ್ಣು ತಿನ್ನಿ. ಹಾಂ, ಅದು ಒಟ್ಟಿಗೆ ಹಾಗೆ ಹಾಗೆ, ಹಾಂ ಹಾಗೆ ತಿನ್ನೋದು. ಒಟ್ಟಿಗೆ ತೆಗೀರಿ ಹಾಗೆ. ಹೇಗೆ ಉಂಟು? ದಿಲ್ ಖುಷ್ ಹೋಗಯಾ?
ಇನ್ನೆರಡು ಕಟ್ಟು ತರುವ.
<laughs> ಬಾಯಲ್ಲಿ ಬಾರಿ ಇದು ವಿಡಿಯೋಗೆ ಒಂದು ಡೈಲಾಗ್ ಆಯ್ತಾ, ಇನ್ನೊಂದು ಕಟ್ಟು ತರುವ ಹೇಳಿ. ಇಂಚಾಗೆ ಪೊಣ್ಣೆ ಇದೆ ಇಂಚ ಬರ್ಪುಂಡು, ಟ್ರಯಾಂಗಲ್ ಶೇಪ್ ಬರ್ಪುಂಡು. ಸುಲ ಐತ ಒಳೆ ಎಂಚಿನ ನಟ್ಸ್ ಡ್ರೈ ಫ್ರೂಟ್ಸು ಪೂರ ಇಂಡು ಸುಲನೆ ತೋಳೆ ಎಂಚಿನ ಪೂರ ಇಂಡು ಸುಲನೆ ಇಂಚ ಎಂಚ ಉಂಡು ಸ್ಪೆಷಲ್ ಅದು ಫ್ರ್ಯಾಂಕ್ ಅದು ಸ್ಪೆಷಲ್ ರೆಸಿಪಿ
ಇಲ್ಲ.
ಎಡಮ್ನಾ
ನಾಳೆ ಅಕ್ಕಿ ಕಟ್ಟು ಮಾತ್ರ, ಡ್ರೈ ಫ್ರೂಟ್ಸ್ ಇಲ್ಲ.
<laughs> ಅದಕ್ಕೆ ಏನಾದರೂ ಮಾಡುವ ವ್ಯವಸ್ಥೆ. ಹೊಸ ಎಕ್ಸ್ಪೆರಿಮೆಂಟ್ semige ದಿಲ್ಕುಶ್ ಹೇಗೆ ಉಂಟು ಅಂತ ನಾನೇ ನೋಡಿ ಹೇಳ್ತೇನೆ ಆಯ್ತಾ. ಸೂಪರ್. ಏನೋ ಮಾಡಲಿಕ್ಕೆ ಹೋಗಿ ಮಂಡೆ ಯೂಸ್ ಮಾಡಿದರೆ ಅದು ಸುಖ ಅಂತ ಆಗ್ತದೆ. ನಮಗೆ ಲೈಫಲ್ಲಿ ಯಾರಾದರೂ ಬೈದರೆ, ನಮ್ಮನ್ನು ಇನ್ಸಲ್ಟ್ ಮಾಡಿದರೆ, ನಮ್ಮನ್ನು ಗೇಲಿ ಮಾಡಿದರೆ ನಾವು ಅದಕ್ಕೆ ಡೆಸ್ಪರೇಟ್ ಆಗಬಾರ್ದು, ಡಿಪ್ರೆಷನ್ ಆಗಬಾರ್ದು, ಮತ್ತು ರಿವರ್ಸ್ ಅವರಿಗೆ ಇದು ಮಾಡಬಾರ್ದು. ನಾವು ಯಾರು ಸಹ ಆಗಿರ್ಬೋದು, ನಮ್ಮ ಟೋಟಲ್ ಏಮ್ ಇರೋದು ನಾವು ಸಕ್ಸಸ್ ಆಗಬೇಕನ್ನೋದ್ರಲ್ಲಿ ಅಲ್ವಾ. ಸೊ ನಾವು ಆದಂತಹ ಫೇಲ್ಯೂರ್ ಪ್ರದೇಶದಲ್ಲಿ ಅದನ್ನು ಯಾವ ರೀತಿ ಸಕ್ಸಸ್ ಮಾಡ್ಬೋದು, ಮತ್ತು ಯಾರು ನಮ್ಮನ್ನು ತೆಗಳಿದ್ರು, ಯಾರು ನಮ್ಮನ್ನು ಡಿಮೋಟಿವ್ ಮಾಡಿದರು, ಅವರ ಎದುರಲ್ಲಿಯೇ ನಾವು ಅವರಿಂದವೇ ಶಬಾಷ್ ಗಿರಿ ತಗೊಳ್ಳುವ ಹಾಗೆ ನಾವು ಕೆಲಸ ಮಾಡಬೇಕು. ಸೊ ಅದಕ್ಕೆ ಇವತ್ತಿನ ನನ್ನ ಹೊಸ ರೆಸಿಪಿಯ ಉದಯವಾಗಿದೆ ಎಂತ ನಾನು ಹೆಸರಿಟ್ಟದು semige ದಿಲ್ಕುಶ್. ಇದು ಒಂದು ಮೋರಲ್ ನನಗೆ ತುಂಬ ಇಷ್ಟ ಆಯ್ತು, ಇದು ತುಂಬ ಇಷ್ಟ ಆಯಿತು. ನಿಜ ಹೇಳ್ತೇನೆ, ನಾನು ಇದು ಪ್ಲ್ಯಾನ್ಡ್ ಅಲ್ಲ. ನನ್ನ ಹಸ್ಬೆಂಡ್ ಹಾಗೆ ಹೇಳಿದ್ರಲ್ಲ, ಸೊ ನಾನು ಸ್ವಲ್ಪ ಎಂತ ಮಾಡೋದು ಅಂತ ಆಯಿತು. ಒಂದು ಹಾಲು ತೆಗಿಬೇಕು ಅಥವಾ ರಸಾಯನ ಮಾಡಬೇಕು, ಸುಲಭದಲ್ಲಿ ಏನಾದರೂ ಪಕ್ಕ ಪಕ್ಕ ಮಾಡುವ ಅಂತ ಆಯ್ತು ನನಗೆ. ಆದರೆ ಆಲ್ರೆಡಿ ಹೊತ್ತಾಗಿತ್ತಲ್ಲ, ಅವರು ಸಹ ತಿನ್ನಲಿಕ್ಕೆ ಬಂದರು, ಮತ್ತು ಅವರಿಗೆ ಸಹ ಅರ್ಜೆಂಟ್ ಉಂಟು ಅಂತ ಹೇಳಿದರು. ಹಾಗೆ ನನಗೆ ತಲೆಗೆ ಫ್ಲ್ಯಾಶ್ ಆದಂತಹ ಒಂದು ರೆಸಿಪಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ. ಪ್ಲೀಸ್ ಇದನ್ನು ಟ್ರೈ ಮಾಡಿ ಆಯಿತಾ, semige ದಿಲ್ಕುಶ್. ವಾವ್. ಇದಕ್ಕೆ ನಾವು ಬೇಕಿದ್ರೆ ನಾನೀಗ ದ್ರಾಕ್ಷಿ ಮತ್ತು ಇದು ಹಾಕಿದ್ದೇನೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬೋದು ಒಳಗೆ, ಮಕ್ಕಳಿಗೆ ಇಷ್ಟ ಆಗುವ ಹಾಗೆ ಎಲ್ಲ ಮಾಡಿ ಕೊಡ್ಬೋದು, ತುಂಬ ಖುಷಿ ಆಗ್ಬೋದು. ಫಂಕ್ಷನ್ಗೆ ಸಹ ನಾವು ಇದನ್ನೊಂದು ಮಾಡ್ಬೋದು. ಸಂಜೆ, ಈಗ ಸಂಜೆ ಬ್ರೇಕ್ಫಾಸ್ಟಿಗೆ, ಸಂಜೆಯ ಫಲಾರಕ್ಕೆ ಎಲ್ಲ ಮಾಡಿದ್ರುಂಟಲ್ಲ, ಸೂಪರ್ ಆಗ್ತದೆ. ತುಂಬ ಈಸಿ ಸಹ ಉಂಟು ಇದು, ಎಣಿಸಿದಷ್ಟು ಕಷ್ಟ ಸಹ ಇಲ್ಲ. ಹಾಗೆ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಹೋಗಿ ಹೊಸ ಒಂದು ರೆಸಿಪಿಯ ಉದಯವಾಯಿತು. ಓಯ್, ಇನ್ನೊಂದು ಲಂಚ್ ಕಟ್ಟದನಾ?
ಈ ಒಡೆಗ ಈ ರೆಸಿಪಿಗೆ ನಾನು ಇಟ್ಟಂತಹ ಹೆಸರು semige dilkush ಅಂತ ಹೇಳಿ. ಇದನ್ನು ಸರ್ವ್ ಮಾಡುವ ರೀತಿ ಹೇಗೆ ಅಂತ ನೋಡುವ ಬನ್ನಿ. ಇದಕ್ಕೆ ನಾವು ಉಂಟಲ್ಲ ಫಿಲ್ಲಿಂಗ್ ಆಗಿ ಎಂತ ಬೇಕಿದ್ರೆ ಸಹ ಹಾಕ್ಬೋದು, ಸ್ವೀಟ್ಸ್ ಹಾಕಿಕೊಳ್ಬೋದು, ನಾವು ಖಾರದ ಐಟಮ್ ಏನಾದರೂ ಇದ್ದರೆ ಅದನ್ನು ಕೂಡ ಹಾಕಿಕೊಳ್ಬೋದು. ನಾನಿಲ್ಲಿ ಪಾಕ ಬರಿಸಿದ ಬೆಲ್ಲ ತೆಂಗಿನಕಾಯಿಯ ಮಿಶ್ರಣವನ್ನು ಹಾಕಿ ಅದರ ಮೇಲೆ ನಾನು ಡ್ರೈ ಫ್ರೂಟ್ಸನ್ನೆಲ್ಲ ಜೋಡಿಸಿ ಇಟ್ಕೊಂಡಿದ್ದೇನೆ. ಅದರ ನಂತರ ಮತ್ತೊಂದು ಸೇಮಿಗೆಯನ್ನು ಅದರ ಮೇಲೆ ನಾನು ಮುಚ್ಚಿ ಅದರ ಮೇಲೆ ಬಾಳೆಹಣ್ಣನ್ನು ಜೋಡಿಸಿ ಅದರ ಮೇಲೆ ಪುನಃ ನಾನು ಪಾಕ ಬರಿಸಿದ ಬೆಲ್ಲ ತೆಂಗಿನಕಾಯಿ ಇಟ್ಟು ನೋಡಿ ಈ ರೀತಿಯಾಗಿ ದಾಳಿಂಬೆಯನ್ನು ದ್ರಾಕ್ಷಿಯನ್ನೆಲ್ಲ ಯೂಸ್ ಮಾಡಿ ಚಂದ ಮಾಡಿ ಡೆಕೋರೇಟ್ ಮಾಡಿ ಸರ್ವಿಂಗಿಗೆ ರೆಡಿ ಮಾಡ್ತಾ ಇದ್ದೇನೆ.
semige dilkush.
ಇದನ್ನು ಈ ರೀತಿಯಾಗಿ ಕಟ್ ಮಾಡಿ ನಾವು ಮೊದಲೇ ಕೊಟ್ಟರೆ ನಮಗೆ ತಿನ್ನಲಿಕ್ಕೆ ಸುಲಭ. ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ಇದೆ ಇವತ್ತು ಇದೊಂದು ರೆಸಿಪಿ ಹೊರಗೆ ಬಂತಲ್ಲ ಅಂತ ಹೇಳಿ. ಡ್ರೈ ಫ್ರೂಟ್ಸು ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ಸಹ ಒಳ್ಳೆಯದಾಗ್ಬೋದು. ಕ್ಯಾರೆಟ್ ಹಲ್ವ ಇದರೊಳಗೆ ಇಟ್ಟು ಮಾಡಬೇಕು, ಸೂಪರ್ ಆಗ್ಬೋದು ಆಯಿತಾ. ಇದನ್ನು ಇನ್ನೂ ಸಹ ಸ್ವಲ್ಪ ಅಪ್ಗ್ರೇಡ್ ಮಾಡು, ಸ್ವಲ್ಪ ಜೇನು ಹಾಕಿ ನೋಡುವ. ಮೇಲೆ ಸ್ವಲ್ಪ ತುಪ್ಪ ಮತ್ತು ಜೇನುತುಪ್ಪ ಹಾಕಿದರೆ ಮೇಲೆ ಐಸ್ ಕ್ರೀಮ್ ಹಾಕ್ಬೋದು ನೋಡಿ. ನಾವು ಈ ಥರ ತಿಂದು ನೋಡುವ ನೋಡಿ, ಹೀಗೆ ಸಹ ತಿನ್ಬೋದು ನೋಡಿ. ವಾವ್, ಸೂಪರ್ ಸ್ಯಾಟಿಸ್ಫ್ಯಾಕ್ಟರಿ ಅಲ್ಲ, ಗ್ರೇಟ್.